ತಿಮ್ಮಾಪುರ ಗ್ರಾಮದಲ್ಲಿ ನೀರಿನ ಅಭಾವ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಪರದಾಟ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ ಬೇಸಿಗೆ ಆರಂಭವಾಗ್ತಾ ಇದ್ದಂತೆ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು ಗ್ರಾಮದಲ್ಲಿ ಬೋರ್ವೆಲ್ ನೀರು ಫ್ಲೋರೈಡ್ ಇರುವುದರಿಂದ ಬೋರ್ವೆಲ್ ನೀರು ಕೂಡ ಕುಡಿಯೋದಕ್ಕೆ ಆಗ್ತಾ ಇಲ್ಲ ಈಗ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಗ್ರಾಮದಲ್ಲಿ ತಿಂಗಳ ಕಳೆದರೂ ಕೂಡ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸುವುದಕ್ಕೆ ಕೆರೆ ನೀರೇ ಗತಿ ಅಂತಾಗಿದೆ ಗ್ರಾಮದಲ್ಲಿ ಕೆರೆ ನೀರಿದ್ರೂ ಕೂಡ ಬಿಸಿಲಿಗೆ ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಕೂಡ ಅದು ಬರದಂತಾಗಿದ್ದು ಆದರೂ ಕೂಡ ತುರ್ತಿಗಾಗಿ ಗ್ರಾಮಸ್ಥರಿಗೆ ಇದೇ ನೀರು ಗತಿ ಎನ್ನುವಂತಾಗಿದೆ ಈ ಹಿಂದೆ ವೈದ್ಯರು ಕೆರೆ ನೀರನ್ನು ಕುಡಿಬೇಡಿ ಅಂತ ಹೇಳಿದ್ರು ಈ ನೀರು ಚೆನ್ನಾಗಿಲ್ಲ ಅಂತ ತಿಳಿಸಿದ್ರು ಈ ಕೆರೆ ನೀರು ಕುಡಿದ್ರೆ ಮುಂದೆ ನಿಮ್ಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಅಂತ ವೈದ್ಯರು ಎಚ್ಚರಿಸಿದ್ರು ಈ ನೀರನ್ನ ಪರೀಕ್ಷೆ ಪರೀಕ್ಷಿಸಿ ಕೂಡ ಹೇಳಿದ್ದಾರೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬುರಿ ಅವರು ತಿಳಿಸಿದ್ದಾರೆ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಪ್ರತಿನಿಧಿ ಆ ಗ್ರಾಮದ ಗದಗ ರೈತ ಸಂಘದ ಅಧ್ಯಕ್ಷ ಯಲ್ಲಪ್ಪ ಬಾಬರಿ ಅವರ ಜೊತೆ ದೂರವಾಹಿನಿ ಜೊತೆಗೆ ಮಾತನಾಡಿ ಚರ್ಚಿಸಿದ್ದಾರೆ ಬಂದು ಏನ್ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ವರದಿ ಅಂದಪ್ಪ ಕೋಳೂರ್ ಗದಗ लंड रोल ले ले रोल ले ಪಂಚ ತಂದು ಹಾಕಿ ದೇವ್ರತಿ ಆ ಬಿಡಕ್ಕೆ ಬರುತ್ತೆ ನಮಸ್ಕಾರ ಸರ್ ನೀರಿನ ಸಮಸ್ಯೆ ಏನ್ರಿ ಅದು ಏ ಸರ್ ಒಂದ್ ತಿಂಗಳ ಆತ್ ಬಿಡ್ರಿ ಸರ್ ನಮ್ಗ ತುಂಗ ಬದ್ರ ನೀರ್ ಬರ್ತಿತ್ರಿ ಅದು ಅಲ್ಲಿ ಮೋಟರ್ ಕೆಟ್ಟೈತಿ ಅಂತ ಹಂಗಾಗಿ ನೀರ ಇಲ್ಲ ಸರ್ ನಮ್ಮ ಊರಿಗೆ ಆಮೇಲೆ ಏನೈತಿ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವ್ ಸರ್ ಆ ಬೋರ್ನ ಗ್ರಾಮ ಪಂಚಾಯತಿ ಅವ್ರ ಯಾವ್ದೇ ನಿರ್ವಹಣೆ ಮಾಡಿಲ್ಲ ಸರ್ ಅವ್ರೇನ್ ಮಾಡ್ಯಾರ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದಾರ್ ಹೊರತಾಗಿ ಅದ ಆ ಬೋರ್ನಿಗಿಂತ ನೀರ್ ನಮ್ಮ ಊರಿಗೆ ಸರಬರಾಜ್ ಆಗೋಲ್ ಸರ ಹ್ಮ್ ಹಂಗಾಗಿ ಏನ್ ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತ ಕೆರೆ ನೀರ್ ಅದಾವ್ ಸರ ಆ ಕೆರೆ ನೀರು ಕುಡಿಯಕ್ ಯೋಗ್ಯ ಇಲ್ಲ ಅಂದ್ರೆ ಈಗಾಗಲೇ ಡಾಕ್ಟರ್ ವರದಿ ಸಲ್ಸರ್ ಸರ್ ಇಲ್ಲ ಇದು ನೀರ್ ಕುಡಿಯಕ್ ಯೋಗ್ಯ ಇಲ್ಲ ಕುಡಿಬಾಡ್ರಿ ಅದು ಸ್ವಲ್ಪ ಇದೆ ಸರ್ ಒಂದ್ ಫೋಟ್ ಎರಡ್ ಪೂಟ್ ನೀರ ಈ ಗಾಳಿ ಹೊಡ್ತಕ್ಕ ಧೂಳ ಧುಮ ಬಂದ ಎಲ್ಲಾ ಕೆರೆ ಬಿದ್ದ ಎಲ್ಲಾ ನೀರ್ ಗಲೀಜ ಆಗ್ಬಿಟೈತ್ ಸರ್ ಈಗ ನೀರಿಂದ ಎಷ್ಟ್ ಸಮಸ್ಯೆ ಅಂದ್ರೆ ಸರ್ ನಮ್ಮಲ್ಲಿ ಕುಡಿಯಕ್ ನೀ ನೀರ್ಗಾಗಿ ಪರದಾಡ್ಬೇಕಾಯ್ ಸರ ಆಮೇಲೆ ಏ ಸರ್ ಪಿಡಿ ಅವ್ರಿಗೆ ಅವ್ರ ಬರೀ ಏನ್ ಅಂತಾರಪ್ಪ ಅಂದ್ರ ಪಂಚಾಯತಿ ಇಲ್ಲ ದುಡ್ ಇಲ್ಲ ಅಂತಾರ ದುಡ್ ಇಲ್ಲ ಅಂತ ಅವ್ರ ಅಂತಾರ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರ ಏ ನಾವ ಪಂಚಾಯತಿಗೆ ದುಡ್ ಕೈಲಿ ಹಾಕಿವಿ ಅಂತಾರ ಅಂದ್ರ ಇವ್ರ ಯಾವ ತರ ಅದಾರಪ್ಪ ಅಂದ್ರ ಪಂಚಾಯತಿ ನಡ್ಸರ ಮೆಂಬರ್ ಅನ್ನ ತಮ್ಮ ಮನಿ ರೊಕ್ಕ ಹಾಕಿ ಮಾಡಿದ್ರಗತಿ ಮಾಡ್ತಾರ ಮಾಡ್ತಾರ ಕೆಲ್ಸ ಯಾರಿಗೆ ಜನರಿಗೆ ಸ್ಪಂದನೆ ಇಲ್ಲ ಒಬ್ಬನು ಮೆಂಬರ್ ಇದ್ರ ಬಗ್ಗೆ ಕ್ಯಾರಿ ಅನ್ನಲ್ ಸರ್ ಯಾವ ನೀರ ಇಲ್ಲ ಸರ್ ನಮೂ ಇಲ್ಲೇ ಲೋಕಲ್ ನೀರ್ ಕ್ಲೋರೈಡ್ ನೀರು ಉಪ್ಪು ಸರ್ ಉಪ್ಪು ನೀರು ಅವನಾರ ನಾಕ್ ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನಾರ ರಿಪೇರಿ ಮಾಡಿ ಸೌರ್ ಯಾವ್ದಾರ ಆಗ್ಲಿ ಬಳಸಕ್ ಬರ್ತಾವಂತಂದ್ರ ಅವನು ಇವ್ರು ಸ್ಟಾರ್ಟ್ ಮಾಡಿ ನೀರ್ನ ಕೊಡ್ವಲ್ ಸರ್ ಆ ನೀರನ್ನ ಈಗ ಎಷ್ಟಪ್ಪ ಅಂದ್ರ ಬಾಣಂತರಿಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಳಿಗೆ ಯಾರ್ಯಕ್ ನೀರ್ ನೀರಿ ನೋಡ್ ಸರ್ ಈಗ ನಿಮ್ ಸುತ್ತ ನೀರಿನ ಘಟಕ ಇಲ್ವಾ ಸರ್ ಸುಧ ನೀರಿನ ಘಟಕ ಐತಿ ಸರ ಅದ್ ಪಂಚಾಯತಿ ನಿರ್ವಹಣೆ ಮಾಡದ ಅದ ಹಾಳಾಗಿ ಹೋಗೈತ್ರಿ ಅದು ಇಲ್ಲಪ್ಪ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರ ಕೊಟ್ಟಂತ ಯೋಜನೆಯನ್ನ ನಾವು ವರದಿ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತ ನೋಡ್ರಿ ನಿಮ್ ಟಿವಿ ಇದ್ರಾಗಿಂದ ಬಂತಪ್ಪ ತಪ್ಪ ಅಂದ್ರ ನಮ್ ನೀರ್ ಬಂದ್ರೆ ಸಾಕ್ರಿ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್ ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತಿ ಸರ್ ಊರಾಗ ಹ್ಮ್ ಹ್ಮ್ ಜಾತ್ರೆ ಅದಕ್ಕ ಸಾವಿರಾರು ಜನ ಬರ್ತಾರ ಸರ್ ಜಾತ್ರೆಗೆ ಆ ಜಾತ್ರಿ ಮಾಡ್ಬೇಕಂದ್ರ ಕೂಡ ಬೀಗರು ಬಿಜ್ರು ಬರ್ತಾರ ಅಂದ್ರೆ ಬರ್ಬಾರ್ದ್ ಬಿಡ್ರಪ್ಪ ನಮ್ಮೂರಾಗ್ ನೀರಿಲ್ಲ ಇಲ್ಲ ಅಂತಂದ್ ಹೇಳ್ಬ ಹೇಳುವ ಪರಿಸ್ಥಿತಿ ಬಂದೈತ್ ನೋಡಿ ಸರ್ ಹ್ಮ್ ಆಯ್ತಾಯಿಲ್ಲ ಪರ ಸರಿ ಮಾಡ್ತೀನಿ ಅದನ್ನ ಇವತ್ತು ಸರಿ ಮಾಡಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ಏನೈತಿ ಅದನ್ನ ಎತ್ತರಕ್ಕೆ ಕಟ್ಟಿ ಬರ್ತೋಣ ಮಾತಿ ನಾವು ಕೈಲಿ ಕಾದು ನೋಡೋಣ ಎಂದು ಇದು ವರದಿ ಬಂದ್ಗಳೇನು ಮಾಡಿ ಕಾ ಮಾಡ್ತಾರೆ ಅನ್ನೋದು ಕಾದು ನೋಡೋಣ ಇವರಿಗೆ ಹ್ಞೂ ಥ್ಯಾಂಕ್ ಯು ಸರ್ ನಮಸ್ಕಾರ ಮಾಡಿ ಸರ್ ನಮಸ್ಕಾರ